ಚಿಕ್ಕಬಳ್ಳಾಪುರ ತಾಲೂಕು ಅಂಗರೇಖನಹಳ್ಳಿ ಗ್ರಾಮ ಪಂಚಾಯಿತಿಯ ಅಂಗರೇಖನಹಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಗ್ರಾಮ ಪಂಚಾಯಿತಿಯ ಸಹಕಾರದಿಂದ ಶುದ್ಧಗಂಗಾ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟಿಸಲಾಯಿತು. ಜಿಲ್ಲಾ ನಿರ್ದೇಶಕ ಪ್ರಶಾಂತ್ ಗೌಡ ಹಾಗೂ ತಾಲೂಕು ಯೋಜನಾಧಿಕಾರಿ ಧನಂಜಯ್ ಮತ್ತು ಪಂಚಾಯಿತಿಯ ಪಿಡಿಒ ಪೂರ್ಣಿಮಾ ಸಮ್ಮುಖದಲ್ಲಿ ಚಾಲನೆ ನೀಡಿ ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಯುವ ಮುಖಂಡ ರವಿಕುಮಾರ್ ಮಾತನಾಡಿ, ಅಂಗರೇಖನಹಳ್ಳಿ ಗ್ರಾಮದ ಜನ ಬಹುದಿನಗಳಿಂದ ಶುದ್ಧ ಕುಡಿಯುವ ನೀರಿನ ಘಟಕ ಬೇಡಿಕೆಯನ್ನ ಇಟ್ಟಿದ್ರು. ಶುದ್ಧ ಕುಡಿಯುವ ನೀರಿಗಾಗಿ ಗ್ರಾಮಸ್ಥರು ಪಕ್ಕದ ಗ್ರಾಮಗಳಿಗೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಗ್ರಾಮ ಪಂಚಾಯಿತಿಯ ಕೇಂದ್ರ ಸ್ಥಾನದಲ್ಲಿ ಪ್ರಾಥಮಿಕ ಸರ್ಕಾರಿ ಪ್ರಾಥಮಿಕ ಶಾಲೆ ಮತ್ತು ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳಿಗೆ ಹಾಗೂ ಗ್ರಾಮಸ್ಥರಿಗೆ ಶುದ್ಧ ಕುಡಿಯುವ ನೀರನ್ನ ಒದಗಿಸುವ ನಿಟ್ಟಿನಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ಯಾವುದೇ ಚುನಾಯಿತ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸದೆ ನಿರ್ಲಕ್ಷ್ಯ ವಹಿಸಿದ್ರು. ಇಂದು ಶ್ರೀ ಮಂಜುನಾಥನ ಆಶೀರ್ವಾದ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ಸಹಕಾರದಿಂದ ಅಂಗರೇಖನಹಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ನಿರ್ಮಾಣ ಮಾಡಲಾಗಿದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಧರ್ಮಸ್ಥಳ ಕ್ಷೇತ್ರದ ಅಧಿಕಾರಿ ಧನಂಜಯ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಭವಾನಿ ರಾಘವೇಂದ್ರ, ಮುರಳೀಧರ, ಶ್ರೀ ಲಕ್ಷ್ಮೀ ರಾಜು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪೂರ್ಣಿಮಾ, ಗ್ರಾಮದ ಹಿರಿಯರಾದ ಆಂಜನಪ್ಪ, ಬಚ್ಚರೆಡ್ಡಿ ಮುನಿವರ, ಮುನಿಕೃಷ್ಣ, ನಂಜೇಗೌಡ ಮತ್ತಿತರರು ಹಾಜರಿದ್ದರು.
ಮನೆ ಬಂದ್ ಕೊಡ್ಲಿಕ್ಕೆ ಬಂದಾಗ ಅವ್ರು ಹೇಳಿದ್ರು ಘಟಕ ಆಗ್ಬೇಕು ಸರ್ ನಿಮಗೆ ಅಂತೇಳಿ. ನಾವು ಕೂಡ ಬೇಗ ಪ್ರೊಸೆಸ್ ಪ್ರಸನ್ನ ಅವರು ಬಂದು ಇವರು ಸೂಪರ್ವೈಸರ್ ಇಲ್ಲೆಲ್ಲ ನಮ್ಮ ಒಂದ್ ಎರಡು ಮೂರು ಜಿಲ್ಲೆಯಲ್ಲಿರುವಂತಹ ಎಲ್ಲ ವಾಟರ್ ಪಾಯಿಂಟ್ ಪ್ಲಾಂಟ್ಗಳನ್ನು ಅವ್ರು ನಿರ್ವಹಣೆ ಮಾಡ್ತಾ ಇರ್ತಾರೆ. ಅವರ ಫೋನ್ ನಂಬರ್ ಕೂಡ ಹಾಕ್ತವೆ. ನಮ್ಮ ಇಲ್ಲಿ ಯಾರು ಪ್ರೇರಕರು ಇರ್ತಾರೆ ಅವರ ಫೋನ್ ನಂಬರ್ ಅನ್ನು ಕೂಡ ಹಾಕ್ತವೆ. ಏನಾದ್ರು ಸಮಸ್ಯೆಗಳು ಬಂದ್ರೆ ನಮ್ಮ ಒಂದು ಡೆಸ್ಕ್ ನಂಬರ್ ಕೂಡ ಇರುತ್ತೆ, ಅದರಲ್ಲಿ ಹೆಲ್ಪ್ ಲೈನ್ ಹಾ ಯೋಜನಾಧಿಕಾರಿ ನಂಬರ್ ಕೂಡ ಇರುತ್ತೆ.
ಯೋಜನಾಧಿಕಾರಿ
ಏನು ಸಮಸ್ಯೆಗಳು ಬಂದು ಕೂಡ ತಕ್ಷಣ ನಮಗೆ ತಿಳಿಸ್ಬೋದು, ನಾವು ಅದಕ್ಕೆ ತಕ್ಷಣ ರೆಸ್ಪಾನ್ಸ್ ಕೊಡ್ತೀವಿ. ಸಮಸ್ಯೆಗಳು ಬರ್ಲಿಕ್ಕೆ ನಾವು ಅವಕಾಶನ ಕೊಡೋದಿಲ್ಲ, ಬಂದ್ರೆ ನಾವು ಅದಕ್ಕೆ ತಕ್ಷಣ ಸ್ಪಂದನೆ ಮಾಡುವಂತಹ ಕೆಲಸವನ್ನು ಖಂಡಿತವಾಗಿ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ಈ ಘಟಕ ಆದ ನಂತರದಲ್ಲಿ ಮಂಗರ ಇಲ್ಲಿ ಗುಂಡವರ್ಕಿಯಲ್ಲಿ ಕೂಡ ಒಂದು ಡಿಮಾಂಡ್ ಬಂದಿದೆ. ಅಲ್ಲಿ ಕೂಡ ನಾವು ಅದನ್ನೊಂದು ಮಾಡಲಿಕ್ಕೆ ಈಗಾಗಲೇ ಪ್ರಪೋಸಲ್ ಅನ್ನು ಕಳಿಸ್ಕೊಟ್ಟಿದ್ದೇವೆ. ಏಪ್ರಿಲ್ ಅಲ್ಲಿ ಮಾಡ್ತೇವೆ. ನಮ್ಮ ರವೀಣ ಅವ್ರದ್ದು ಇವರೆಲ್ಲ ತುಂಬಾ ಇದಿತ್ತು, ಏನಂತ ಚೆನ್ನಾಗಿ ಕಾರ್ಯಕ್ರಮ ಮಾಡುವ ಸರ್ ಅಂತ ಹೇಳಿದ್ರು. ಆದ್ರೆ ನಮ್ಮ ಸಂಸ್ಥೆ ನಿಯಮ ಪ್ರಕಾರ ಈ ವರ್ಷ ಆದ ಪ್ಲಾನ್ಗಳನ್ನು ಈ ವರ್ಷನೇ ನಾವು ಜನರಿಗೆ ಬಿಟ್ಕೊಡ್ಬೇಕು ಅನ್ನೋಂಥ ಇರೋದ್ರಿಂದ ಇವತ್ತು ಸಿಂಪಲ್ ಆಗಿ ನಮ್ಮ ಕ್ರಮ ನಮ್ಮ ಪ್ರಕಾರ ನಮ್ಗೆ ಇಷ್ಟೇ ಸಾಕು, ನಮ್ಗೆ ಬೇರೆ ಏನು ದೊಡ್ಡದಾಗಿ ಇದಿಲ್ಲ. ಆದ್ರೆ ನಿಮ್ಮ ಆಸೆಗೆ ನಾವು ಆಶಯಕ್ಕೆ ಯಾವತ್ತೂ ಕೂಡ ಅಡ್ಡಿ ಬರೋದಿಲ್ಲ. ಮುಂದಕ್ಕೆ ನೀವೇನೋ ಮಾಡದಿದ್ರೆ ನಾವು ಅದಕ್ಕೆ ನಿಮ್ಮ ಜೊತೆ ಇರ್ತೇವೆ ಅಂತ ಹೇಳಿ ನಾವು ಮಾತನ್ನು ಹೇಳ್ತಾ, ಎಲ್ರಿಗೂ ಎಲ್ಲರೂ ನೀರನ್ನು ತಿಳ್ಕೊಳ್ಳಿ, ಪಕ್ಕದ ಊರಿನವರಿಗೆ ಅಥವಾ ನಿಮ್ಮ ಗುರುತಿನವರು ಎಲ್ರಿಗೂ ಇದನ್ನು ತಿಳಿಸಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉಪಯೋಗ ಮಾಡ್ಕೊಳ್ಬೇಕು. ಜೊತೆಗೆ ಘಟಕ ಒಂದು ಉಳಿಬೇಕಂದ್ರೆ ಅದು ನಿರ್ವಹಣೆ ಆಗ್ಬೇಕಂದ್ರೆ ಅದಕ್ಕೊಂದು ಮಿನಿಮಮ್ ಇಷ್ಟು ತಿಂಗಳಿಗೆ ತಿಂಗಳಿಗೆ ಹದಿನೆಂಟು ಸಾವಿರ.
ಹದಿನೈದು ಸಾವಿರ ಹದಿನೆಂಟು ಸಾವಿರ ಆಯಿತು. ಹಾಂ ಸರ್.